ನಮಸ್ಕಾರ, ನಾನು B M Bhat, C P I M Belthangady taluk ಕಾರ್ಯದರ್ಶಿ. ಆತ್ಮೀಯ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ಜಿಲ್ಲೆ ಅತ್ಯಂತ ಭಯದ ವಾತಾವರಣದಲ್ಲಿ ಇರುವ ರೀತಿ ಕಾಣ್ತಾ ಇದೆ. ಒಂಥರ ಬಂದಿನ ವಾತಾವರಣ ನಿರ್ಮಾಣ ಆಗಿದೆ. ನಮಗೆ ಗೊತ್ತಿರಬೇಕು, ಹಿಂಸೆಗೆ ಯಾವತ್ತೂ ಹಿಂಸೆ ಅಲ್ಲ ಪರಿಹಾರ, ಕೊಲೆಗೆ ಕೊಲೆ ಅಲ್ಲ ಪರಿಹಾರ. ಯಾಕಂದರೆ ಬೆಂಕಿ ಆರಿಸಲಿಕ್ಕೆ ಬೆಂಕಿ ಅಲ್ಲ ಔಷಧ, ಬೆಂಕಿ ಆರಿಸಲಿಕ್ಕೆ ನೀರು ಬೇಕಾಗಿದ್ದು ಇರುವುದು ಅಂತ ಹೇಳೋದು ನಮಗೆ ಗೊತ್ತಿರಬೇಕು. ಇವತ್ತು ಮಂಗಳೂರಿನಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ಒಂದು ನಮ್ಮ ಅತಿಥಿ ಕಾರ್ಮಿಕ, ಯಾವುದೋ ಬೇರೆ ಜಿಲ್ಲೆಯಿಂದ ಬಂದು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಂದು ವ್ಯಕ್ತಿ, ಅವನನ್ನು ಧರ್ಮದ ಆಧಾರದಲ್ಲಿ ಕೊಲೆ ಮಾಡಲಿಕ್ಕೆ ಮಾಡಿದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದರದ ಅದರದ್ದೇ ಪ್ರಕ್ರಿಯೆಗಳು ನಡೀತಾ ಇರುವಾಗಲೇ ಈಗ ಇನ್ನೊಂದು ಕೊಲೆ, ಯಾವುದೋ ಒಂದು ಕೊಲೆ ಕೇಸ್ನಲ್ಲಿ ಕಳೆದ ವರ್ಷದ ಮೊದಲಿನ ವರ್ಷದ ಕೊಲೆ ಕೇಸ್ನಲ್ಲಿ ಆರೋಪಿಸ್ತಲಿದ್ದವನನ್ನು ಕೂಡ ಈಗ ಕೊಲೆ ಮಾಡಲಿಕ್ಕಾಯಿತು. ಈಗ ಅಷ್ಟೇ ಕೆಲವು ಸಮಯಗಳ ಹಿಂದೆ, ಒಂದು ವಾರದ ಹಿಂದೆ ನಮ್ಮ ಕಾಶ್ಮೀರದಲ್ಲಿ ಕೂಡ ಅಮಾಯಕರ ಕೊಲೆ ಆಯಿತು. ಭಯೋತ್ಪಾದಕರು ಬಂದು ಹತ್ಯೆ ಮಾಡಿದರು ಅಂತ ಹೇಳುವಂಥದ್ದು ಕೇಳಿದ್ದೇವೆ. ಈಗ ನಮ್ಮ ಜಿಲ್ಲೆಯ ಆಡಳಿತ ಸುವ್ಯವಸ್ಥೆಯಲ್ಲಿ ಹೋಗಿದೆ. ಬಿ ಜೆ ಪಿ ಸರ್ಕಾರ ಇರುವಾಗ ಕೂಡ ಅದೇ ರೀತಿಯ ಸರಣಿ ಕೊಲೆಗಳು ನಡೀತು ನಮ್ಮ ಜಿಲ್ಲೆಯಲ್ಲಿ. ಅದು ಬೆಳ್ಳಾರಿಯಲ್ಲಿರ್ಬೋದು, ಮಂಗಳೂರಲ್ಲಿರ್ಬೋದು, ಅಥವಾ ಬೆಳ್ಳಾರಿಯಲ್ಲಿ ಎರಡು ಕೊಲೆ ಆಗಿದೆ. ಇದೆಲ್ಲಗಳು ಕೂಡ ನಮಗೆ ಬೇಸರ ತಂದಿತ್ತು. ಅಥವಾ ಧರ್ಮಸ್ಥಳದ ಹತ್ತಿರ ಇರ್ಬೋದು, ನಮ್ಮ ಕನ್ಯಾಡಿಯಲ್ಲಿ, ಈ ಎಲ್ಲ ನೋಡುವಾಗ ಈ ಸರಣಿ ಕೊಲೆಗಳು. ಆದರೆ ನಾವು ಮತ್ತೆ ಅದೇ ಬಿ ಜೆ ಪಿಯನ್ನೇ ಗೆಲ್ಲಿಸಿದ್ದೇವೆ ಇಲ್ಲಿ. ಅದೇ ಕಾ ತಪ್ಪಾಯ್ತು ನಮ್ಮದು ಅಲ್ಲ. ಬಿ ಜೆ ಪಿ ಸರ್ಕಾರದಿಂದ ಈ ರೀತಿಯಲ್ಲಿ ಆಗಿದೆ ಅಂತೇಳಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂಥ ಕರ್ನಾಟಕ ಜನತೆಯ ತೀರ್ಮಾನ ತಪ್ಪಾಯಿತು. ಯಾಕಂದ್ರೆ ಕರ್ನಾಟಕ ಸರ್ಕಾರ ಸರ್ಕಾರ ಈಗ ಕಾಂಗ್ರೆಸ್ ಕೈಯಲ್ಲಿದ್ದರೂ ಕೂಡ ಅವರು ಕೂಡ ನಮ್ಮ ಜಿಲ್ಲೆಯ ಮಟ್ಟಿಗೆ ಬಿಜೆಪಿಯ ಧೋರಣೆಯನ್ನೇ ಅನುಸರಿಸುತ್ತಿರುವುದು. ಈ ಭಯೋತ್ಪಾದಕರ ಹುಟ್ಟಡಗಿಸಲು ಸಾಧ್ಯವಾಗದಂಥ ರೀತಿಯ ಆಡಳಿತವು ನಾವು ಇವತ್ತು ಕಾಣ್ತಾ ಇದ್ದೇವೆ. ಹಾಗಾದ್ರೆ ಯಾರ ತಪ್ಪಿದೆ ಇಲ್ಲಿ? ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ರೀತಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಇದೇ ರೀತಿ ಅಂತಾದರೆ ಜನರು ಯಾರನ್ನು ನಂಬಬೇಕು ಅಂತ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ ಬರ್ತದೆ. ಈ ಸರ್ಕಾರಗಳ ಮೇಲಿರುವ ನಂಬಿಕೆಯನ್ನೇ ಕಳ್ಕೊಳ್ಳುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇನ್ನು ಒಟ್ಟಾರೆ ಜಿಲ್ಲೆಯ ಅವ್ಯವಸ್ಥೆ ನೋಡುವಾಗ ಜಿಲ್ಲಾಡಳಿತ ಇದರಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಇವತ್ತಿಲ್ಲಿ ಕೊಲೆ, ದರೋಡೆ, ಮೋಸ, ವಂಚನೆ, ಭ್ರಷ್ಟಾಚಾರ, ಲೂಟಿ ಅಥವಾ ಬೆಲೆ ಏರಿಕೆ, ನಿರುದ್ಯೋಗ, ಇದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದರ ಬಗ್ಗೆ ಯಾರು ಪ್ರಸ್ತಾಪ ಎತ್ತದಂಥ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಬಂದಿದೆ. ಎಲ್ಲವೂ ಕೂಡ ಇವತ್ತು ಧರ್ಮದ ಆಧಾರದಲ್ಲಿ ನಿರ್ಧರಿಸುವಂಥ ದುಸ್ಥಿತಿ ನಮ್ಮ ಜಿಲ್ಲೆಯದಾಗಿದೆ. ಈ ದುರಂತ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಅಂತ ಹೇಳುವಂಥದ್ದನ್ನು ಹೇಳಲಿಕ್ಕೆ ನಾಚಿಕೆ ಕೂಡ ಆಗ್ತದೆ ನಮಗೆ. ಈ ಪುರಾಣದಲ್ಲಿ ಇವರನ್ನು ಏನು ಹೇಳ್ತೇವೆ ಅಂದ್ರೆ, ಈ ರೀತಿ ಭಯ ಉಂಟು ಮಾಡುವವರನ್ನು ರಾಕ್ಷಸರು ಅಂತ ಹೇಳ್ತಿದ್ದೇವೆ ನಾವು. ರಾಕ್ಷಸಿಯ ಪ್ರವೃತ್ತಿ ಅಂದ್ರೆ ಎಂಥದ್ದು? ಇನ್ನೊಬ್ಬನನ್ನು ಬದುಕಲಿಕ್ಕೆ ಬಿಡೋದೇ ಇರುವಂಥದ್ದು, ನನ್ನನ್ನೇ ನೀವು ದೇವರು ಅಂತೇಳಿ ಪೂಜಿಸಬೇಕು ಅಂತ ಹೇಳುವಂಥದ್ದು, ನಾನು ಪೂಜಿಸುವ ದೇವರನ್ನೇ ನೀನು ಕೂಡ ಪೂಜಿಸಬೇಕು ಅಂತೇಳಿ ಬಲಾತ್ಕಾರ ಮಾಡುವಂಥದ್ದು, ಇನ್ನೊಬ್ಬರಿಗೆ ಭಯದಲ್ಲಿ ಬದುಕುವ ರೀತಿಯಲ್ಲಿ, ಭಯದಿಂದಲೇ ಜೀವನ ಸಾಗಿಸುವ ರೀತಿಯಲ್ಲಿ, ಒಂದು ಗುಲಾಮರ ರೀತಿ, ಜೀತಾಳುಗಳ ರೀತಿಯಲ್ಲಿ ಬದುಕುವಂಥ ವಾತಾವರಣ ನಿರ್ಮಾಣ ಮಾಡೋದನ್ನು ನಾವು ಆ ಕೆಟ್ಟ ಸಂಸ್ಕೃತಿಯ ವ್ಯಕ್ತಿಗಳನ್ನು, ಆಡಳಿತಗಾರರನ್ನು ರಾಕ್ಷಸರು ಅಂತ ಹೇಳುವಂಥದ್ದು ಪುರಾಣದ ಕಥೆಗಳಲ್ಲಿ ಕೇಳಿದ್ದೇವೆ. ಆದರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಕೂಡ ಮನುಷ್ಯರನ್ನು ಬದುಕಲಿಕ್ಕೆ ಬಿಡದಂಥ ರೀತಿಯಲ್ಲಿ, ಒಂದು ಜನರಲ್ಲಿ ಭಯ ಹುಟ್ಟಿಸುವಂತಹ, ಏನಿದ್ರು ತಾನೇ ತೀರ್ಮಾನ ಕೊಡೋದು, ಕೊಲೆ ಮಾಡುವಂಥದ್ದು, ಈ ರೀತಿಯಲ್ಲಿ ಏನು ಪುರಾಣದ ಕಥೆಗಳಲ್ಲಿ ನಾವು ರಾಕ್ಷಸಿಯ ಪ್ರವೃತ್ತಿಯಿಂದ ಯಾವುದನ್ನು ದೂಷಣೆ ಮಾಡ್ತಿದ್ದೇವೋ, ಯಾಕೆ ಅವರನ್ನು ರಾಕ್ಷಸರು ಅಂತ ಹೇಳ್ತಿದ್ದೇವೋ, ಅದೇ ರೀತಿಯ ಘಟನೆಗಳು ಇವತ್ತು ಕೆಲವರಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಇಂಥ ರಾಕ್ಷಸಿಯ ಪ್ರವೃತ್ತಿಯನ್ನು ಮಟ್ಟ ಹಾಕುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಹೇಳಿದ್ರೆ ಅರ್ಥ ಇದನ್ನು ನಾವು ಖಂಡಿಸಬೇಕಾಗಿದೆ. ಈ ದುಷ್ಟರನ್ನು ನಾಶ ಮಾಡಲಿಕ್ಕೆ ಹೇಗೆ ಹಿಂದೆ ಅವತಾರ ಪುರುಷಗಳು ಬರ್ತಿದ್ದೇವೆ ಅಂತೇಳಿ ನಾವು ಕಥೆಗಳಲ್ಲಿ ಕೇಳ್ತೇವೋ, ಇವತ್ತು ಮತದಾರರೇ ಅವತಾರ ಪುರುಷರು. ಇಂಥ ವ್ಯವಸ್ಥೆಯನ್ನು ಮಟ್ಟ ಹಾಕಲಿಕ್ಕೆ ಮತದಾರರು ಸಿದ್ಧರಾಗಬೇಕು. ಈಗ ದುಡಿಮೆಗಾರರು, ಶ್ರಮಜೀವಿ ವರ್ಗ ಐಕ್ಯತೆಯಿಂದ ಇದನ್ನು ಎದುರಿಸಬೇಕು, ಎದುರಿಸಲಿಕ್ಕೆ ಸಾಧ್ಯ ಆಗಬೇಕು. ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಪೊಲೀಸರಿಗೆ ನಾವೆಲ್ಲರೂ ಕೂಡ ಒಟ್ಟಾಗಿ ಬೆಂಬಲ ಕೊಡಬೇಕು. ಪೊಲೀಸ್ನವರು ಇದನ್ನು ಶಾಂತಿಯನ್ನು ಮರುಸ್ಥಾಪನೆಗೆ ಸಾಧ್ಯವಿರುವ ಎಲ್ಲ ಕೆಲಸಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕೊಲೆಗೆ ಕೊಲೆಯಲ್ಲಿ ಸ್ಪರ್ಧೆ ಇರಬಾರ್ದು. ಆ ಒಂದು ಕೊಲೆ ಮಾಡಿದ, ಈ ಒಂದು ಕೊಲೆ ಮಾಡಿದ, ಇದು ಈ ಸ್ಪರ್ಧಾತ್ಮಕವಾಗಿ ಲೆಕ್ಕಾಚಾರದಲ್ಲಿ ಹೋಗುವಂಥದ್ದು ಕೂಡ ಅಮಾನವೀಯ ರಾಕ್ಷಸಿಯ ಪ್ರವೃತ್ತಿ. ಮತ್ತೆ ಇನ್ನೊಂದು, ಇದರಲ್ಲಿ ಪ್ರತಿಷ್ಠೆಯು ಬರಬಾರ್ದು ನಮಗೆ. ಅಂದರೆ ಪ್ರತಿಷ್ಠೆ, ನಾನು ಇಷ್ಟು ಕೊಲೆ ಆಯ್ತು, ಇಷ್ಟು ಕೊಲೆ, ಇದೆಲ್ಲ ನಮ್ಮ ಮನುಷ್ಯತ್ವವನ್ನು ಕಳ್ಕೊಂಡಂಥ ವ್ಯವಸ್ಥೆ. ಅದರಿಂದ ನಾವು ಇಲ್ಲಿ ಅಹಿತಕರ ಘಟನೆ ಆಗದ ರೀತಿಯಲ್ಲಿ ಪೊಲೀಸರಿಗೆ ಪೂರ್ಣ ಬೆಂಬಲ ಕೊಟ್ಟು ಜಿಲ್ಲೆಯನ್ನು ಉಳಿಸುವಂತಹ ರೀತಿಯಲ್ಲಿ, ಜಿಲ್ಲೆಯ ಜನರ ಬದುಕನ್ನು ಉಳಿಸುವ ರೀತಿಯಲ್ಲಿ, ಭಯ ಹೋಗಲಾಡಿಸುವ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಮ್ಮತದಿಂದ ಕೆಲಸ ಮಾಡಬೇಕು. ಇನ್ನು ಜನಪ್ರತಿನಿಧಿಗಳು ಹೇಳಿಕೆ ಕೊಡುವ ಕೂಡ ಉದ್ರೇಕಕಾರಿಯಾದಂತಹ ಹೆಸ ಹೇಳಿಕೆಗಳನ್ನು ಕೊಡಬಾರದು. ನಾವು ಪ್ರತೀಕಾರ ಕೈಗೊಳ್ಳುತ್ತೇವೆ ಅಂತೇಳಿ ಈ ರೀತಿಯೆಲ್ಲ ಹೇಳಿಕೆ ಕೊಡುವಂಥದ್ದು ಕೂಡ ಇದು ಈ ಭಯದ ವಾತಾವರಣ ಸೃಷ್ಟಿಸುವಂತಹ ಭಯೋತ್ಪಾದಕರನ್ನು ಉದ್ರೇಕಿಸುವಂಥ ಕೆಲಸ ಆಗ್ತದೆ. ಶಾಸಕರಾದಂಥವರು ಹೇಳಿಕೆ ಕೊಡುವಾಗ ಭಾರಿ ಜಾಗೃತೆ ಬೇಕು, ಅವರು ಜನಪ್ರತಿನಿಧಿಗಳು. ಆದರೆ ಅಂಥವರು ಕೂಡ ಹೇಳಿಕೆ ಕೊಡುವಂಥದ್ದು ಇನ್ನೊಂದು ರೀತಿಯಲ್ಲಿ ಇನ್ನೂ ಕೂಡ ಹಿಂಸಾತ್ಮಕ ಧೋರಣೆಗಳು, ಇನ್ನಷ್ಟು ಕೊಲೆಗಳು ಇಲ್ಲಿ ನಡೀಲಿ ಅಂತ ಹೇಳುವ ರೀತಿಯಲ್ಲಿ ಬೆಂಕಿ ಹಚ್ಚುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದು ಕೂಡ ಖಂಡನೀಯ. ಅವರ ಮೇಲೆ ಕೂಡ ನಾವು ಕಮ್ಮಿ ಕೊಡ್ಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಬೇಕು. ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕ್ಕೂ ಅಂತ ಹೇಳುವಂಥ ಏನು ಸಂದೇಶ ಇದೆ ಅದನ್ನು ಅಕ್ಷರಶಃ ಪಾಲಿಸಲಿಕ್ಕೆ ಕರ್ನಾಟಕದ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಬದ್ಧರಿರಬೇಕು. ಆ ಮೂಲಕ ಜಿಲ್ಲೆಯನ್ನು ಶಾಂತಿಯುತ ಜಿಲ್ಲೆಯನ್ನಾಗಿ, ಬುದ್ಧಿವಂತರ ಜಿಲ್ಲೆಯನ್ನಾಗಿ, ಅಭಿವೃದ್ಧಿಶೀಲ ಜಿಲ್ಲೆಯನ್ನಾಗಿ ಮರುಸ್ಥಾಪಿಸಲಿಕ್ಕೆ ಸಹಕಾರ ಕೊಡಬೇಕು. ಜಾತಿ, ಧರ್ಮ, ಮತ ತೇಳಿ ಗಲಭೆಗಳನ್ನು ನಿಲ್ಲಿಸಿ ನಾವೆಲ್ಲರೂ ಕೂಡ ಐಕ್ಯತೆ ಮುನ್ನಡೆಯಲಿಕ್ಕೆ ಮೊಟ್ಟ ಮೊದಲಾಗಿ ಈ ಜಿಲ್ಲೆಯ ಬಡ ರೈತರು, ಕಾರ್ಮಿಕರು, ದುಡಿಯುವ ವರ್ಗ ಒಟ್ಟಾಗಬೇಕು.
ಈ ಧರ್ಮವನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ, ಸಂಸ್ಥಾಪನೆ ಮಾಡಲಿಕ್ಕೆ, ಈ ಅಧರ್ಮಿಗಳಿಗೆ ಅಧರ್ಮಿಗಳನ್ನು ಮಟ್ಟ ಹಾಕಲಿಕ್ಕೆ ಮತದಾರರಾಗಿ ನಾವು ಸಿದ್ಧರಾಗಬೇಕು, ನಮ್ಮಲ್ಲಿ ಒಂದು ಐಕ್ಯತೆ ಬರಬೇಕು ಅಂತ ಹೇಳುವ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.